ಯಾರಪ್ಪ ಇವನು ದೆವ್ವ ಇದ್ದಂಗೆ ಅವನು ಅನ್ಕೊಂಬೇಡ್ರಿ, ಅದು ನಾನೇ. ಇವಾಗ ಎಲ್ಲೋತಾ ಇದ್ದೀನಿ ಅಂದರೆ, ಗಾಡಿ ಕೆಲಸ ಮಾಡ್ತಾಯಿದ್ದೆ. ತಿರ್ಗಾ ನಮ್ಮೋನ ಕಾಲ್ ಮಾಡಿಬಿಟ್ಟು, ಅಲ್ಲಿ ನಮ್ಮ ಫ್ರೆಂಡವ್ರದ್ದು ಜೆ ಸಿ ಬಿ ಕೆರೆದಲ್ಲಿ ಊತಿಕೊಂಡೈತಂತೆ, ಹಂಗೆ ಹೋಗ್ಬಿಟ್ಟು ಎತ್ಕೊಟ್ಬಿಡು ಬಾ ಅಂದರು. ಸರಣ್ಣ ಆಯ್ತಣ್ಣ, ಇನ್ನು ಓನರ್ ಹೇಳಿದ ಮೇಲೆ ನಾವು ಹೋಗಲೇಬೇಕಲ್ಲ, ಏನು ಮಾಡೋಕ್ಕಾಗಲ್ಲ ಹಂಗಂತೇಳ್ಬಿಟ್ಟು ನಾನೇನು ದೊಡ್ಡ ಆಪ್ರೇಟ್ರು ಹಾಗೇನಿಲ್ಲ ಗುರು. ಪಾಪ ಅವರು ಗಾಡಿಗೆ ಬಂದಿರೋ ಆಪ್ರೇಟ್ರು, ಚಾನ್ಸ್ಗೆ ಬಂದಿರೋದು ಹುಡುಗನು, ಆ ಅನುಭೋಗ ಎಲ್ಲ ಆಗಲೇಬೇಕು. ನಾನು ಆ ಥರ ಎಲ್ಲ ಮಾಡಿ ಇನ್ನೊಂದು ಡ್ರೈವರ್ ಬಂದು ಎತ್ಕೊಟ್ಟು ಎಲ್ಲ ಅನುಭೋಗ ಆಗೈತೆ ಗುರು. ನಾನೇನು ದೊಡ್ಡ ಪುಡಿಂಗ್ ಡ್ರೈವರ್ ಏನಲ್ಲ ಸರಿ ಅಂತೇಳ್ಬಿಟ್ಟು ಎಲ್ಲ ಹೋದೆ. ಹಂಗೆ ಹೋಗಿ ನೋಡಿದರೆ ಗಾಡಿನಾಗ ಹ್ಞೂ ಹ್ಞೂ ದಮ್ಮು ಇಲ್ಲ, ಏನೂ ಇಲ್ಲ ಗುರು. ದೇವ್ರಣೆ ಭಾರಿ ಬೇಜಾರು ಗಾಡಿಗಳಾಗ. ಅಯ್ಯೋ ಏನು ಮಾಡೋಣ. ನೋಡಿದ್ನೆಲ್ಲ ಪೊಸಿಷನು ಹೆಂಗೆ ಎತ್ತ ಅಂತೆಲ್ಲ ಫಸ್ಟೇ ನೋಡ್ಕೊಂಡು ಹೆಂಗೆ ತೆಗೆದ್ರೆ ಸರಿ ಅಂತ ಹೇಳ್ಬಿಟ್ಟು ಗುರು. ಆ ಎಕ್ಸ್ಲೀಟ್ರ್ ನೋಡಿದರೆ ದೇವ್ರಾಣಿ ಬಲ್ಲೆ ಬೇಜಾರಪ್ಪ ಪ್ರಾಮಿಸ್ಗ. ಏನದು ಎಕ್ಸ್ಲೀಟ್ರಾ ಏನದು ಏನು ನಾನು ಕೆಳಗೆ ಕೆಳಕ ತಿರ್ಗಾ ಎಕ್ಸ್ಲೀಟ್ರ್ ಮೇಲಕ್ಕೆ ಹೋಗಕ್ಕೆ ದೇವ್ರಾಣಿ ಬೇಜಾರಾಗೋಯ್ತು. ನೀವೇ ನೋಡ್ರಿ ಸ್ವಾಮಿ ಹೆಂಗೆ ಎತ್ತ ಅಂತ ಹೇಳ್ಬಿಟ್ಟು.
ತಿರ್ಗಾ ಹಂಗೆ ಆ ಎಕ್ಸ್ಲೀಟ್ರು ನನಗೆ ಅಡ್ಜಸ್ಟೇ ಆಗಿಲ್ಲ. ಹಂಗೆ ತಿರ್ಗಾ ಆ ಹುಡುಗನ ಆಪ್ರೇಟ್ರನ್ನ, ಏ ಅಪ್ಪಿ ಬಾರೋ ಇಲ್ಲಿ ಅಂತೇಳಿ ಕರೆದ್ನಿ. ಅವನು ಏನು ಕಣ, ಏ ಬಾರೋ ಫಸ್ಟು ಫಸ್ಟ್ ಗಾಡಿನ ಕತ್ತು ಅಂತ ಹೇಳಿದ್ನಿ. ಆಮೇಲೆ ಅವನ ಗಾಡಿನ ಕುಳ್ಸ್ಕೊಂಡು ಹಂಗೆ ಏ ಕಾಲಾಗ ತುಳ್ಕೊ ಎಕ್ಸ್ಲೀಟ್ರು ಅಂತ ಹೇಳಿದ್ರೆ ಅವ್ನ ಕಾಲಾಗ ತುಳಿಯೋ ಅಂದರೆ ತುಳ್ದು ತುಳ್ದು ಒಂಥರ ಬಿಡ್ತಾನ. ಅಯ್ಯೋ ಬೇಜಾರಾಗೋಯ್ತು ಏನ್ರೋ ನೀವ್ಲೇ ಅನ್ಕೊಂಡು ಕರೆಕ್ಟ್ಗೆ ಅವ್ನ ಕೈಯಾಗ ಕಾಲಾಗ ಎಕ್ಸ್ಲೀಟ್ರ್ ತುಳ್ಸ್ಕೊಂಡು ತಿರ್ಗಾ ರಿವರ್ಸ್ ಗೇರ್ ಹಾಕೋ ಅನ್ನೆ. ಏನು ಸಿಂಪಲ್ ಗುರು, ಅಷ್ಟೊಂದು ಬಾಧೆನೂ ಇಲ್ಲ ಕಷ್ಟನೂ ಇಲ್ಲ ಏನಿಲ್ಲ, ಆರಾಮಾಗಿ ತೆಗೆದುಬಿಟ್ಟೆ. ಏನಾನ ನಾನೇನೋ ತಪ್ಪಾಗಿ ಏನಾನ ಹೇಳಿದ್ರೆ ಸ್ವಲ್ಪ ಕ್ಷಮಿಸ್ಬಿಡ್ರಪ್ಪ, ಬೇರೆ ಏನಿಲ್ಲ. ಏನೋ ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಗಾಡಿ ಈಚೆಗೆ ಎತ್ಕೊಟ್ನಿ ಹಂಗಂತ ಹೇಳ್ಬಿಟ್ಟು ನಾನೇ ದೊಡ್ಡ ದೊಡ್ಡ ಅಯ್ಯೋ ಬಾಯಿ ತಿರುಗ್ತಾ ಇಲ್ಲಿ, ನಾನೇ ದೊಡ್ಡ ಡ್ರೈವರು ಅನ್ನೋಂಥದ್ದೇನಿಲ್ಲ ಗುರು, ಸ್ವಲ್ಪ ಏನೋ ಅಷ್ಟೇ ಗುರು. ತಿರ್ಗಾ ಆಮೇಲೆ ಗಾಡಿ ಎಲ್ಲ ಈಚೆಗೆ ಎತ್ಕೊಟ್ಬಿಟ್ಟು ಗಾಡಿನಾಗ ನಿಂಕ ಕೆಳಕ್ಕೆ ಇಳ್ದ್ಬಿಟ್ಟು ನೀವು ಸಾಕಪ್ಪಿ ಅಂತ ಹೇಳ್ಬಿಟ್ಟು ತಿರ್ಗಾ ಹಂಗೆ ಅಲ್ಲೇ ಅವರು ಟ್ಯಾಕ್ಸಿಗಳವ್ರು ಇದ್ಕೊಂಡು ಏ ಹಂಗೆ ನೀನು ದಾರಿ ಮಾಡಿಕೊಟ್ಬಿಡೋಗೋ ಸ್ವಲ್ಪ ಅಂದರು. ಹ್ಞೂ ಸರಿನಾ ಆಯಿತು ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಏನು ಮಾಡಬೇಕು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ಹಂಗೆ ಕೇಳ್ಕೊಂಡು ತಿರ್ಗಾ ಹಂಗೆ ಗಾಡಿನ ಕತ್ಕೊಂಡು ನೋಡಿದ್ನಿ ಫಸ್ಟು ಜಾಗ ಏನು ಮಾಡಬೇಕು ಎಲ್ಲ ಎತ್ತ ತಿಳ್ಕೊಂಡು ತಿರ್ಗಾ ಹಂಗೆ ಗಾಡಿನ ಕತ್ಕೊಂಡು ಗುರು ಫುಲ್ ಕೆರೆ ನೋಡಿದರೆ ಆ ಕಡೆ ಎಲ್ಲ ಫುಲ್ ತ್ಯಾಮ. ಅಯ್ಯೋ ಏನು ಯಾಮ್ ಮಾರಿದ್ರೆ ಊತಿಕ್ಕಂಥದ್ದು ಗುರು ಗಾಡಿ ಅಂತೂ ಪ್ರಾಮಿಸಾಗಿ ನಿಜ.
ಸರೇನಾಗ ಇಲ್ಲಿದ್ದೀನಿ.
ಅಯ್ಯೋ ಬ ದೇವ್ರಣಿ ಬಲೆ ಬಾದ್ ಬಿದ್ದುಬಿಟ್ನ ಅಲ್ಲಿ ಮಾತ್ರ ನನಗೆ ಮಾತ್ರ. ಇನ್ನು ಆ ಹುಡುಗನ್ಗೆ ಹೆಂಗಿರ್ಬೇಡ್ರಿ ಹೇಳೆ, ನೀವೇ ನೋಡ್ರಿ.
ಏನ್ ಸಮಾಚಾರ? ಸರಿ, ಇವಾಗ ಹೋಗಿ ಮಾಡ್ಕೊಡ್ತೀನಿ ರಮ್ಮ, ಹೋಗಿ ಮಾಡ್ಕೊಡ್ತೀನಿ.
ತಿರ್ಗಾ ಹಂಗೆ ಗಾಡಿ ಎಲ್ಲ ರಿವರ್ಸ್ ಬಂದು ಕ್ಲೀನಾಗಿ ಅವ್ರಕ ನೋಡಿದ್ನಿ. ಟ್ಯಾಕ್ಸಿಗಳವರು ಸ್ವಲ್ಪ ದಾರಿ ಕ್ಲೀನಾಗಿ ಮಾಡ್ಬಿಡು ಅಂದರು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ತಿರ್ಗಾ ಹಾಂ ಏ ಗಾಡಿಗಳೆಲ್ಲ ಅಡ್ಡ ನಿಲ್ಲಿಸ್ಬಿಟ್ಟಿದ್ರು ಆ ಕಡೆ. ಪಾಪ ವೀಡಿಯೋ ತೆಗಿಯೋನು ತುಂಬ thanks ಅಪ್ಪಿಲೇ, ವೀಡಿಯೋ ನೋಡ್ತಾಯಿದ್ರೆ. ಇನ್ನೊಂದು ಹೇಳೋದು ಮರ್ತೆ ಫ್ರೆಂಡ್ಸ್, ನಿಜ ಪ್ರಾಮಿಸಾಗಿ ಆ ಗಾಡಿನಾಗ ಬ್ರೇಕ್ ಅನ್ನೋದೇ ಇಲ್ಲ. ಅಯ್ಯೋ ಹಳೇ ಗಾಡಿ ಬೇರೆ, ಮಾಡಲ್ ಎಷ್ಟು ಅಂತ ನಾನು ನೋಡಲಿಲ್ಲ. ಇದ್ರೆ ಒಂದು ಹದಿನಾರು ಇರ್ಬೋದು, ಹದಿನಾರು ಹದಿನೇಳು ಇರ್ಬೋದು ಅನಿಸ್ತೈತೆ ನನಗೆ ಗೊತ್ತಾದಂಗೆ. ಬ್ರೇಕ್ ಅನ್ನೋದೇ ಒಂದು ಚೂರು ಕೂಡ ಇಲ್ಲ, ತುಳಿತಾ ಇದ್ನಿ ಓದ್ತಾನೇ ಐತೆ. ಅಯ್ಯೋ ನನಗಂತೂ ಭಯಂಕರ ಶಾಕ್ ಆಗೋಯ್ತಪ್ಪ.
ದೇವರಾಣಿ ಎಕ್ಸ್ಲೀಟ್ರದ್ದು ಒಂದು ರಾಮಾಯಣಪ್ಪ ಪ್ರಾಮಿಸ್ಗ. ಯಾವುದಾದ್ರು ವೀಲ್ದು ಬಿಟ್ಟೆತ್ಕೊಂಡೋಗಿ ತಗ್ಲಿಕ್ಕೆ ಅವ್ರು ಗುರು, ಅದು ಹೆಂಗತ ಮಾಡ್ತಾರೋ ಏನೋ ಆ ಬಿಟ್ಟು ಹಾಕ್ಕೊಂಡು. ತಿರ್ಗಾ ಹಂಗೆ ಅವರು ಟ್ಯಾಕ್ಸಿಗಳವ್ರು ನಿಲ್ಸ್ಕೊಳಕ ಜಾಗ ಎಲ್ಲ ಮಾಡಿಕೊಟ್ಬಿಟ್ಟು ಕ್ಲೀನ್ಗ ಜೆ ಸಿ ಬಿ ನಿಂತ್ಕೊಳೋ ಥರ ಮಾಡಿ, ಅಲ್ಲಿ ಜಾಗ ಇದ್ದಿದ್ದೆ ಕಮ್ಮಿನೇ, ಅಲ್ಲಿ ಎತ್ತಿ ತಿರ್ಗಾ ಉಲ್ಟಾ ಮಾಡಿ ನಿಲ್ಲಿಸ್ಬಿಟ್ಟು ಕರೆಕ್ಟ್ಗ ಹೇಳ್ತಾ ಇದ್ದೀನಿ ನೋಡ್ಗುರು, ಏಯ್ ಟ್ಯಾಕ್ಸಿಗಳವ್ರು ಬರ್ರಿ ಬರ್ರಿ ಅಂತ ಇದ್ನಿ. ತಿರ್ಗಾ ಅವ್ರ ಲೋಡಿಂಗ್ ಕೊಟ್ಬಿಟ್ಟು ನಾನು ಬಂದ್ಬಿಟ್ಟೆ ಗುರು. ಯಾಕನ್ನೋ ಮೇಯ್ನ್ ನನ್ನ ಗಾಡಿ ನಿಂತ್ಕೊಂಡೈತಲ್ಲ, ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ನಾನು ಬೇರೆಯವ್ರ ಹತ್ರ ಗಾಡಿ ಹೋಗಿದ್ದಿದ್ದು, ಅದರಿಂದ ಅಷ್ಟೇ. ಎಲ್ಲರಿಗೂ ಬಾಯ್ ಬಾಯ್ ಅಂದ್ಬಿಟ್ಟು
Thanks.
ತಿರ್ಗಾ ಅವರೇ ಹಂಗೆ ಗಾಡಿನಾಗ ಕರ್ಕೊಂಡೋಗಿ ಕರೆಕ್ಟ್ಗೆ ನನ್ನ ಗಾಡಿ ತಗ ಕರ್ಕೊಂಡು ಹೋಗ್ತಾವ್ರೆ. ಏನು ಪರವಾಗಿಲ್ಲ ಗುರು, ದೇವರಾಣಿ ಕ ಅವರೇ ಕರ್ಕೊಂಡೋಗಿದ್ದು ನಿಜ, ಅವರೇ ಕರ್ಕೊಂಬಂದು ಕರೆಕ್ಟ್ಗೆ ಗಾಡಿ ತೆಗ್ಬಿಟ್ರು. ಗಾಡಿ ತಗೋ ಪಾಟಿಗೆ ಅವನು ನಮ್ಮ ಹುಡುಗನೊಬ್ನು ಗಾಡಿ ನಿಲ್ಸ್ಕೊಂಡು ಏನೇನೋ ಮಾಡ್ತಾಯಿದ್ನೆ. ಏ ಅನ್ನೋ ಪಾಟಿಗೆ ಸೈಲೆಂಟಾಗಿ ಹೋಗವನೆ ದೇವರಾಣೆಗೂ. ಇದೇ ಗುರು ನನ್ನ ಜೆ ಸಿ ಬಿ. ನಮ್ಮದು ಈ ನಡುವೆ ವೀಡಿಯೋ ಮಾಡೋಕ್ಕಂತೂ ಆಗ್ತಾಯಿಲ್ಲ, ಯಾಕಂದರೆ ನಾನು ಕೆಲಸ ಮಾಡೋ ಜಾಗದಲ್ಲಿ ವೀಡಿಯೋ ಮಾಡೋಂಗೆ ಪರ್ಮಿಷನ್ ಇಲ್ಲ. ಎಲ್ಲರಿಗೂ ನಮಸ್ಕಾರ.
ಕಟ್ ಮಾಡು.